ಸಾವಿರದ ಮುನ್ನೂರ ಒಂದು, ಸಾವಿರದ ಮುನ್ನೂರ ಎರಡು, ಸಾವಿರದ ಮುನ್ನೂರ ಮೂರು, ಸಾವಿರದ ಮುನ್ನೂರ ನಾಲ್ಕು, ಸಾವಿರದ ಮುನ್ನೂರ ಐದು, ಸಾವಿರದ ಮುನ್ನೂರ ಆರು, ಸಾವಿರದ ಮುನ್ನೂರ ಏಳು, ಸಾವಿರದ ಮುನ್ನೂರ ಎಂಟು, ಸಾವಿರದ ಮುನ್ನೂರ ಒಂಬತ್ತು, ಸಾವಿರದ ಮುನ್ನೂರ ಹತ್ತು, ಸಾವಿರದ ಮುನ್ನೂರ ಹನ್ನೊಂದು, ಸಾವಿರದ ಮುನ್ನೂರ ಹನ್ನೆರಡು, ಸಾವಿರದ ಮುನ್ನೂರ ಹದಿಮೂರು.
ಏನೋ ಮಾಡ್ತಾ ಇದ್ಯಾ? ಅದು ಸರಿ, ಚೇತು ಎಲ್ಲಿ? ಎಲ್ಲಿ ಹೋದ? ಹಾಂ, ನೀನೆಂತ ಲೆಕ್ಕ ಮಾಡ್ತಾ ಇರೋದು?
ಅದಾ, ನಾವು ನೀರಲ್ಲಿ ಮುಳುಗುವ ಆಟ ಆಡ್ತಾ ಇದ್ದೀವಿ ಹಾಗೆ.
ಹಾಂ ಹಾಂ,
ಸಾವಿರದ ಮುನ್ನೂರ ಹದಿನಾಲ್ಕು, ಸಾವಿರದ ಮುನ್ನೂರ ಹದಿನೈದು, ಸಾವಿರದ ಮುನ್ನೂರ ಹದಿನಾರು, ಸಾವಿರದ ಮುನ್ನೂರ ಹದ್ ಅವ ನೀರೊಳಗೆ ಮುಳುಗಿದ್ದಾನೆ ಆಗ್ಲೇ, ಹಾಗೆ ಲೆಕ್ಕ ಮಾಡು.
ಚೇತು ಎಲ್ಲಿಗೆ ಹೋದ? ಚೇತು ಎಲ್ಲಿದ್ದಾನೆ ಮಾರ್ರೆ?
ಸಾವಿರದ ಮುನ್ನೂರ ಹದಿನೆಂಟು, ಸಾವಿರದ ಮುನ್ನೂರ ಹತ್ತೊಂಬತ್ತು, ಸಾವಿರದ ಮುನ್ನೂರ ಇಪ್ಪತ್ತು.
ಅನ್ಯಾಯವಾಗಿ ಚೇತು ಸತ್ತೋದ. ನಾ ಎಸ್ಕೇಪ್.
ಏ ಚೇತು, ಮೇಲೆ ಬಾರ, ನೀನು ಇನ್ನು ಬಾರ. ಸಾವಿರದ ಮುನ್ನೂರ ಇಪ್ಪತ್ತೊಂದು, ಸಾವಿರದ ಮುನ್ನೂರ ಇಪ್ಪತ್ತೆರಡು.
ಎಕ್ಸ್ಕ್ಯೂಸ್ ಮೇಡಮ್, ಇಲ್ಲೆಲ್ಲಾದರೂ ಸಿ ಸಿ ಕ್ಯಾಮರಾ ಉಂಟಾ?
ಹೇಳಿ. ಇಲ್ಲ.
ಇಲ್ವಾ? ಈ ಊರಲ್ಲಿ ಪೊಲೀಸ್ ಸ್ಟೇಷನ್ ಉಂಟಾ?
ಇಲ್ಲಪ್ಪ.
ಇಲ್ವಾ?
ಏಯ್, ನಿಲ್ಲೋ ನಿಲ್ಲೋ, ಹೋಯ್ತು ನನ್ನ ಫೋನು. ರೀ, ಏನೋ ಸೌಂಡ್ ಆಗ್ತಾ ಇದೆ, ಕಳ್ಳ ಬಂದಿರ್ಬೇಕು, ಹೇಳಿರಿ, ಹೋಗಿ ನೋಡಿ.
ಹಾ, ಏ ಕಳ್ಳ ಬಂದ್ರೆ ಸೌಂಡ್ ಮಾಡ್ತಾನ, ಸುಮ್ಮನೆ ಮಲ್ಕೋ.
ರೀ ರೀ, ಈಗ ಏನು ಸೌಂಡ್ ಆಗ್ತಾ ಇಲ್ಲ, ಕಳ್ಳ ಬಂದಿರ್ಬೇಕು.
ಏ ಮಲ್ಕೊಳ್ಳೆ. ಥು, ಕಳ್ಳ ಅಂತ. ಅಯ್ಯೋ ಅಯ್ಯೋ. ಏನು ಲಕ್ಕು, ದೊಡ್ಡ ಮಾರಿ ಮಾರಿ ತರ ಇದೀಯ, ರಾಕ್ಷಸಿ ರಾಕ್ಷಸಿ ನೀನು.
ನೀವು ದೊಡ್ಡ ಕುಡುಕ, ನಾಚಿಕೆ ಆಗ್ಬೇಕು ನಿಮಗೆ.
ಲೇ, ನಾನಾದ್ರೆ ಬೆಳಿಗ್ಗೆ ಸರಿ ಆಗ್ತಾನೆ, ಆದ್ರೆ ನೀನು.
ಛೇ,
ಎಂತ ಮಂಡೆ ಬಿಸಿ ಎಂತ ಮಾಡುದು?
ಕೂದಲೆಲ್ಲ ಹೋಗ್ತುಂಟು ಮಾರೆ, ಎಂತ ಮಾಡುದು ಅಂತ ಗೊತ್ತಾಗುದಿಲ್ಲ.
ಅದಕ್ಕೆ ಪಂಚಾಯತಿಗೊಂದು ಅರ್ಜಿ ಕೊಡ.
ಪಂಚಾಯತಿಗೆ ಅರ್ಜಿ ಕೊಟ್ಟರೆ ಕೂದಲು ಬರ್ತದಾ?
ಅಲ್ಲ, ನಮ್ಮ ಮನೆಯಲ್ಲಿ ಮೊನ್ನೆ ನೀರು ಖಾಲಿಯಾಗಿದೆ ಅಂತ ಪಂಚಾಯತಿಗೆ ಅರ್ಜಿ ಕೊಟ್ಟು ನೀರು ಬಂದಿದೆ.
ಹಾ,
ಇನ್ನು ನಿನ್ನ ಕೂದಲು ಬರುದಿಲ್ವಾ?
ಪಂಚಾಯತಿಗೆ ಅರ್ಜಿ ಕೊಟ್ಟರೆ ಕೂದಲು ಬರ್ತದಾ?
ಬರ್ಬೋದು. ನೀರು ಬರುವಾಗ ಇನ್ನು ಕೂದಲು ಯಾವ ಲೆಕ್ಕ ನೋಡು, ಚಂದ ಬರ್ಬೋದು. ಹಾಕಿ ಹಾಕಿ ನೋಡು.
ಅಲ್ಲ, ನಾ ಹೋಗಿ ಬರ್ತೇನೆ.
ಹಾಂ ಹಾಂ. <laughs> ಪಕ್ಕದ ಮನೆಯ ಹುಡುಗಿಯ ಜೊತೆ ಮೋರಿಯಾರಿ ಪರಾರಿ. ಹ್ಮ್.
ಅಣ್ಣ ನಮಸ್ತೆ.
ಹಾಂ ನಮಸ್ತೆ.
ಅಣ್ಣ, ಒಂದು ಪೋಸ್ಟ್ ಇದೆ.
ಪೋಸ್ಟಾ?
ಹಾಂ ಹಾಂ, ಅರ್ಪಿತಾ ಅಂತ.
ಯಾರಿಗೆ? ಹಾಂ ಅಪ್ಪೇ, ನಿನಗೊಂದು ಪೋಸ್ಟ್ ಬಂದಿದೆ.
ಏನ್ರಿ? ಹಾ,
ಎಂತ ಮೇಡಮ್, ನಿಮ್ಮ ಮನೆಗೆ ಪೋಸ್ಟ್ ಕೊಡಬೇಕಂದ್ರೆ ಐದು ಕಿಲೋಮೀಟರ್ ದೂರದಿಂದ ನಡ್ಕೊಂಡು ಬರಬೇಕು.
ಅಷ್ಟು ದೂರದಿಂದ ನೀವು ಯಾಕೆ ನಡ್ಕೊಂಡು ಬರ್ತೀರಾ? ಪೋಸ್ಟ್ ಮಾಡಿದ್ರೆ ಆಗೋದಿಲ್ವಾ?
ಬರ್ತೇನೆ.
ರೀ, ನನ್ಗೀಗೀಗ ದೂರದ ವಸ್ತು ಸರಿ ಕಾಣಿಸ್ತಾನೆ ಇಲ್ಲ.
ಹಾಂ
ನನ್ಗೊಂದು ಕನ್ನಡಕ ಕೊಡಿಸಿ.
ಕನ್ನಡಕ ಬಾ.
ಆ,
ಹೂವಲ್ಲಿ ಆಕಾಶದಲ್ಲಿ ಏನು ಕಾಣಿಸ್ತಿರೋದು?
ಸೂರ್ಯ.
ಇದಕ್ಕಿಂತ ದೂರದ ನಿನಗೆ ಏನೇ ಕಾಣಿಸ್ಬೇಕು? ಕನ್ನಡಕ ಅಂತೆ ಕನ್ನಡಕ.